ಈಗ ನಾನು ಸ್ಟೆಪ್ 2ಕ್ಕೆ ಬರ್ತಾ ಇದ್ದೇನೆ. ಅದೇ ಲಿಸ್ಟಲ್ಲಿ ದಯವಿಟ್ಟು ನೀವು ಆ ವ್ಯಕ್ತಿಗಳ ಎದುರುಗಡೆ ಅವರ ಆ್ಯನ್ಯುವಲ್ ಇನ್ಕಮ್ ಎಷ್ಟು ಅಂತ ಬರೀರಿ. ಉದಾಹರಣೆಗೆ ಅವರಿಗೆ ತಿಂಗಳಿಗೆ 14 ಲಕ್ಷ ಇದೆಯೋ, 20 ಲಕ್ಷ ಇದೆಯೋ, 30 ಲಕ್ಷ ಇದೆಯೋ ಇತ್ಯಾದಿ. ನಿಮ್ಮ ತಂದೆಗೆ ಇನ್ಕಮ್ 12 ಲಕ್ಷ ಇರ್ಬೋದು, ನಿಮ್ಮ ಒಬ್ಬರು ಫ್ರೆಂಡಿಗೆ 14 ಲಕ್ಷ ಇರ್ಬೋದು. ಉದಾಹರಣೆಗೆ ರಮೇಶಿಗೆ 12 ಲಕ್ಷ ಮತ್ತು ಕೆಳಗೆ ಹೋಗ್ತಾ ಇದ್ದಾಗೆ ಕಿರಣ್ ಸ್ಕೂಲ್ ಕ್ಲಾಸ್ಮೇಟು 12 ಲಕ್ಷ, ಮತ್ತು ಜಾನ್ ನಿಮ್ಮ ಕೊಲೀಗಿಗೆ 18 ಲಕ್ಷ ಇತ್ಯಾದಿ. ಹಾಗೆ 12 ಜನಕ್ಕೂ ಕೂಡ ಅವರ ಇನ್ಕಮನ್ನು ಬರ್ಕೊಳ್ಳಿ. ಈಗ ನಾನು ಸ್ಟೆಪ್ ನಂಬರ್ 3ಕ್ಕೆ ಬರ್ತಾ ಇದ್ದೇನೆ. ಈ ಸ್ಟೆಪ್ನಲ್ಲಿ ನೀವು ಅವರಿಗೆ ಮಾರ್ಕ್ಸ್ ಹಾಕಬೇಕು ಹೆಲ್ತ್ ಕಂಡೀಷನ್ ಮೇಲೆ. ಅವರ ಆರೋಗ್ಯ ಏನೂ ಚೆನ್ನಾಗಿಲ್ಲ ಅಂತಂದರೆ 1 ಹಾಕಿ, ಕೆಲವು ಹೆಲ್ತ್ ಪ್ರಾಬ್ಲಮ್ಸ್ ಇದಾವೆ ಅಂದರೆ 2 ಹಾಕಿ, ಆವ್ರೇಜ್ ಆಗಿದೆ ಹೆಲ್ತ್ ಅಂದರೆ 3 ಹಾಕಿ, ಕ್ವೈಟ್ ಹೆಲ್ದಿ ಆಗಿದ್ದಾರೆ ಅಂದರೆ 4 ಹಾಕಿ, ಬಹಳ ಆರೋಗ್ಯವಾಗಿದ್ದಾರೆ ಚೆನ್ನಾಗಿದ್ದಾರೆ ಅಂತಂದರೆ 5 ಹಾಕಬೇಕು. 12 ಜನರ ಮುಂದೆ ಕೂಡ ಆ ಪಟ್ಟಿಯಲ್ಲಿ ಹಾಕ್ತಾ ಹೋಗಬೇಕು. ನಿಮಗೆ ಅನುಕೂಲ ಆಗಲಿ ಯಾವ ರೀತಿ ಬರೆಯೋದು ಅಂತ ತೋರಿಸ್ಲಿಕ್ಕೋಸ್ಕರ ಮತ್ತೆ ಪುನಃ ಪಟ್ಟಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಉದಾಹರಣೆಗೆ ನಿಮ್ಮ ತಂದೆ ರಮೇಶು, ಅವರಿಗೆ 12 ಲಕ್ಷ income per annum, marks for health ಕೇವಲ 4. ಮತ್ತು ಪ್ರಶಾಂತು ಸ್ಕೂಲ್ ಕ್ಲಾಸ್ಮೇಟು, ಅವರ ಆ್ಯನ್ಯುವಲ್ ಇನ್ಕಮ್ 14 ಲಕ್ಷ ಮತ್ತು ಮಾರ್ಕ್ಸ್ ಫಾರ್ ಹೆಲ್ತ್ ಕೇವಲ 3. ಈಗ ಮೂರನೆಯ ಸ್ಟೆಪ್ಪನ್ನು ನೀವೀಗಾಗಲೇ ನಿಮ್ಮ ಟ್ಯಾಬ್ಲರ್ ಕಾಲಮಲ್ಲಿ ಬರ್ಕೊಂಡಿದ್ದೀರಿ ಅಂತ ಊಹಿಸ್ಕೊಂಡು ನಾಲ್ಕನೆಯ ಸ್ಟೆಪ್ಪಿಗೆ ಬರ್ತಾ ಇದ್ದೇನೆ. ಬಹಳ ಪ್ರಾಮುಖ್ಯ, ಯಾರು ಇದನ್ನು ಕಂಪ್ಲೀಟ್ ಆಗಿ ಮಾಡ್ತಾರೋ ಅವರ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ಸ್ಟೆಪ್ ನಂಬರ್ 4ರಲ್ಲಿ ನೀವು ಕ್ವಾಲಿಟಿ ಆಫ್ ರಿಲೇಷನ್ಶಿಪ್ ಬರೀಬೇಕು. ಮೊದಲನೇ ಸ್ಟೆಪ್ಪಲ್ಲಿ ಹೆಸರು ಬರೆದ್ರಿ, ಎರಡನೇ ಸ್ಟೆಪ್ಪಲ್ಲಿ ಆ್ಯನ್ಯುವಲ್ ಇನ್ಕಮ್ ಬರೆದ್ರಿ, ಮೂರನೇ ಸ್ಟೆಪ್ನಲ್ಲಿ ಅವರ ಆರೋಗ್ಯ ಬರ್ಕೊಂಡ್ರಿ, ನಾಲ್ಕನೇ ಸ್ಟೆಪ್ನಲ್ಲಿ quality of relationship.
ಆರೋಗ್ಯ.
Very poor quality of relationship with others ಅಂತಂದರೆ 1, bad quality of relationship others ಅಂದರೆ 2, ಆವ್ರೇಜ್ ರಿಲೇಷನ್ಶಿಪ್ಸ್ ಅಂತಂದರೆ 3, ಗುಡ್ ರಿಲೇಷನ್ಶಿಪ್ಸ್ 4, ಎಕ್ಸಲೆಂಟ್ ರಿಲೇಷನ್ಶಿಪ್ಸ್ 5 ಅಂತ ಹಾಕೋದಾದರೆ ನಿಮ್ಮ ಪಟ್ಟಿಯಲ್ಲಿ ಹೀಗೆ ಬರುತ್ತೆ. ಇದು 1 2 3 4 5ನೇ ಕಾಲಮಲ್ಲಿ ಬಂದು ಕೂತ್ಕೊಳ್ತು. ಈಗ ನಾವು ಸ್ಟೆಪ್ ನಂಬರ್ 5ಕ್ಕೆ ಬರೋಣ. ಒಂದು ವಿಚಾರ, ಇಂತಹ ಸಂದರ್ಭಗಳಲ್ಲಿ ನಾನು ಯಾವಾಗ ಈ ಎಕ್ಸರ್ಸೈಸನ್ನು ನೀವು ಕಡ್ಡಾಯವಾಗಿ ಮಾಡಿ ಅಂತ ಹೇಳಬೇಕಾದ್ರೆ ಬಹಳ ಜನ ಒಂದಷ್ಟು ಸೋಮಾರಿತನದಿಂದ ಅದನ್ನು ಬಿಟ್ಬಿಡ್ತಾರೆ. ಆಮೇಲೆ ಮಾಡಲಿಕ್ಕೆ ಸಮಯ ಸಿಕ್ಕೋದಿಲ್ಲ, ಎಕ್ಸರ್ಸೈಸ್ ಮುಗಿದೋಗುತ್ತೆ. ಆಮೇಲೆ ನೀವು ತಿಳ್ಕೋತೀರಿ, ನಾನು ಯಾಕೆ ಜೀವನದಲ್ಲಿ ಮಾರ್ಪಾಟನ್ನು ಕಾಣ್ತಾ ಇಲ್ಲ. ಈಗ ಸ್ಟೆಪ್ ನಂಬರ್ 5ಕ್ಕೆ ಬರ್ತಾ ಇದ್ದೇನೆ. Note down the approximate marks you will give out on the step 5 for respect they have in society.
ಸಮಾಜದಲ್ಲಿ ಏನು ಮನ್ನಣೆ ಇದೆ, ಏನು ಅವರಿಗೊಂದು ರೆಸ್ಪೆಕ್ಟ್ ಇದೆ. ಪುವರ್ ರೆಸ್ಪೆಕ್ಟ್ ಫ್ರಮ್ ಸೊಸೈಟಿ ಅಂತಂದರೆ 1, respected by only few people ಅಂದರೆ 2, ಆವ್ರೇಜ್ ಆಗಿ ರೆಸ್ಪೆಕ್ಟ್ ಇದೆ ಅಂದರೆ 3, ವೆರಿ ಗುಡ್ ರೆಸ್ಪೆಕ್ಟ್ ಅಂದರೆ 4, highest level of respect in society ಅಂತಂದರೆ 5 ಮಾರ್ಕ್ ಹಾಕ್ಕೊಳ್ಬೇಕು.
ಅಂದ್ರೆ ಇಂಟರ್ ಪರ್ಸನಲ್ ರೆಸ್ಪೆಕ್ಟ್ ಒಂದು ಕಾಲಮ್ ಆದ್ರೆ, ಈಗ ಸಮಾಜ ಅವ್ರನ್ನ ಯಾವ ರೀತಿ ನೋಡುತ್ತೆ ಅನ್ನೋದಕ್ಕೆ ಈಗ ಒಂದು.
ನಾನು ಬಹಳ ಜನರನ್ನು ಹತ್ತಿರದಿಂದ ವೀಕ್ಷಣೆ ಮಾಡಿದ್ದೇನೆ. ಸಮಾಜದಲ್ಲಿ ಬಹಳ ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ ಮತ್ತು ಒಳ್ಳೆಯ ಒಂದು ರಿಲೇಷನ್ಶಿಪ್ಪನ್ನ ಎಲ್ಲರೊಡನೆ ಮೇಂಟೈನ್ ಮಾಡ್ತಾರೆ. ಹಾಗೆಯೇ ಒಳ್ಳೆಯ ಇನ್ಕಮನ್ನು ಕೂಡ ಪಡೀತಾರೆ. ಅಂದರೆ ನೀವು ಸಮಾಜವನ್ನು ಗೌರವಿಸಿದರೆ ಸಮಾಜ ನಿಮ್ಮನ್ನು ಗೌರವಿಸುತ್ತದೆ, ಇದರಲ್ಲಿ ಎರಡು ಮಾತಿಲ್ಲ. ಸಮಾಜಕ್ಕೆ ನೀವೇನಾದರೂ ಕೊಟ್ಟರೆ ಸಮಾಜ ನಿಮಗೆ ಪ್ರತಿಫಲವಾಗಿ 100 ಪಟ್ಟು ಜಾಸ್ತಿ ಕೊಡುತ್ತೆ, ಇದರಲ್ಲಿ ಯಾವ ಡೌಟೂ ಇಲ್ಲ. ಈಗ ನೀವು ಸ್ಟೆಪ್ ನಂಬರ್ 5 ಕಂಪ್ಲೀಟ್ ಮಾಡಿದ್ದೀರಿ ಅಂತ ಊಹಿಸ್ಕೊಂಡು ಸ್ಟೆಪ್ ನಂಬರ್ 6ಕ್ಕೆ ಬರ್ತಾ ಇದ್ದೇನೆ. ಸ್ಟೆಪ್ ನಂಬರ್ 6ರಲ್ಲಿ ನೀವು ನಿಮ್ಮ ಲಿಸ್ಟ್ನಲ್ಲಿರುವಂಥ 12 ಜನರ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಹಾಕಬೇಕಾಗತ್ತೆ. ಯಾಕಂದರೆ ನೀವು ಯಾರೊಡನೆ ಜಾಸ್ತಿ ಸಾಂಗತ್ಯದಲ್ಲಿರ್ತೀರೋ ಅವರ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಕೂಡ ನಿಮ್ಮ ಮೇಲೆ ಒಂದಷ್ಟು ಪರಿಣಾಮವನ್ನು ಬೀರುತ್ತೆ.
ಪ್ರಭಾವ ಬೀರುತ್ತೆ.
ನಾನು ಕೂಡ ಮುಂದಿನ ದಿನಗಳಲ್ಲಿ ಜಾಸ್ತಿ ಎಜುಕೇಷ್ನಲ್ ಕ್ವಾಲಿಫಿಕೇಷನನ್ನು ಕಂಡುಕೊಳ್ಳಬೇಕು ಅನ್ನೋ ಹುರುಪು, ಹುಮ್ಮಸ್ಸು, ಉತ್ಸಾಹ ನಿಮ್ಮದಾಗುತ್ತೆ. ನಿಮ್ಮ ಸುತ್ತಮುತ್ತ ಇರೋರೆಲ್ಲರೂ ಕೂಡ ಪೋಸ್ಟ್ ಗ್ರ್ಯಾಜುಯೇಟ್ಸ್ ಅಂತಂದರೆ ನಿಮಗೂ ಕೂಡ ಮೋಟಿವೇಶನ್ ಪ್ರಾರಂಭ ಆಗುತ್ತೆ. ನಾನು ಕೂಡ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಬೇಕು.
ಹ್ಮ್ ಹ್ಮ್
ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಿದ್ದ ಹಾಗೆ ನಿಮ್ಮ ಜೀವನ ಬದಲಾಗುತ್ತೆ, ಹೊಸ ಕೆಲಸ ನಿಮ್ಮದಾಗುತ್ತೆ, ನಿಮಗೆ ಜಾಸ್ತಿ ಸಂಬಳ ಸಿಗುತ್ತೆ, ಪ್ರಮೋಷನ್ ಕೂಡ ಸಿಗುವುದರಲ್ಲಿ ಎರಡು ಮಾತಿಲ್ಲ. ಈಗ ನೀವು ಲಿಸ್ಟಲ್ಲಿ ಹೇಗೆ ಬರೀಬೇಕು ಅಂತ ಹೇಳ್ತಾ ಇದ್ದೇನೆ. 10ನೇ ಕ್ಲಾಸ್ನ ಒಳಗಡೆನೆ ಅವ್ರು ಓದಿದ್ದಾರೆ ಅಂತಂದರೆ 1 ಅಂತ ಹಾಕಿ, 10ನೇ ಕ್ಲಾಸ್ ಪಾಸಾಗಿದ್ದಾರೆ ಅಂದರೆ 2 ಹಾಕಿ, 12ನೇ ಕ್ಲಾಸ್ ಪಾಸಾಗಿದ್ದಾರೆ ಅಂದರೆ 3 ಹಾಕಿ, ಗ್ರ್ಯಾಜುಯೇಟ್ ಅಂದರೆ 4 ಹಾಕಿ, ಪೋಸ್ಟ್ ಗ್ರ್ಯಾಜುಯೇಟ್ ಅಂದರೆ 5 ಹಾಕಿ.
ಹ್ಮ್
ಈಗ ನಿಮ್ಮ ಪಟ್ಟಿಗೆ ಇನ್ನೊಮ್ಮೆ ರೀವಿಸಿಟ್ ಮಾಡಿ ನೀವು ಅದರ ಮುಂದೆ ಬರೀಬೇಕಾಗತ್ತೆ, ಆ ಮಾರ್ಕ್ಗಳನ್ನು ಹಾಕಬೇಕಾಗತ್ತೆ. ನೀವು ಇದನ್ನು ಈಗಾಗಲೇ ಎಂಟರ್ ಮಾಡಿದ್ರಿ ಅಂತ ತಿಳ್ಕೊಂಡು ನಾನು ಒಂದು ಕಂಪ್ಲೀಟೆಡ್ ಲಿಸ್ಟನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಮ್ಯಾಜಿನರಿ ಲಿಸ್ಟು, ಇದರಂತೆ ನಿಮ್ಮ ಲಿಸ್ಟ್ ಇರಬೇಕು ಅನ್ನುವಂಥ ಒಂದು ವಿಚಾರವನ್ನು ತಿಳಿಸ್ಲಿಕ್ಕೆ.
ಹ್ಮ್ ಹ್ಮ್.